ರೇಣುಕಾಸ್ವಾಮಿಯ ವಿರುದ್ಧ ಕಿರುತೆರೆ ನಟಿಯರು ಅಶ್ಲೀಲ ಮೆಸೇಜ್ ಮಾಡುತ್ತಿದ್ದ ಎಂಬ ಆರೋಪವನ್ನ ಮಾಡಿದ ಬೆನ್ನಲ್ಲೇ ಚಿತ್ರದುರ್ಗದಲ್ಲಿ ಜುಲೈ ಮೂರು ಬೆಳಿಗ್ಗೆ ಒಂಬತ್ತು ಗಂಟೆಗೆ ರೇಣುಕಾಸ್ವಾಮಿ ಅವರ ತಂದೆ ಶಿವಣ್ಣ ಗೌಡರ್ ಪ್ರತಿಕ್ರಿಯೆ ನೀಡಿದ್ದಾರೆ. ನಿಮಗೆ ನನ್ನ ಮೆಗ- ಮಗ ಅಶ್ಲೀಲ ಮೆಸೇಜ್ ಕಳಿಸಿದ್ದರೆ ನೀವು ಪೊಲೀಸ್ ಠಾಣೆಯಲ್ಲಿ ದೂರು ಕೊಡಬಹುದಿತ್ತು, ಕಂಪ್ಲೇಂಟ್ ನೀಡಿದ್ದರೆ ಕಾನೂನು ಕ್ರಮ ಆಗುತ್ತಿತ್ತು. ಆದರೆ ನನ್ನ ಮಗನಿಗೆ ಈ ರೀತಿಯ ಚಿತ್ರಹಿಂಸೆಯನ್ನು ನೀಡಿ ಕೊಲೆ ಮಾಡಿದ್ದು ಉತ್ತರವೇ ಎಂದು ಶಿವಣ್ಣಗೌಡರ್ ಪ್ರಶ್ನಿಸಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ವೇಳೆ ಮಾತನಾಡಿದ ಅವರು, ಕಾನೂನು ಕೈಗೆ ತೆಗೆದುಕೊಂಡು ಒಂದು ಹೆಣ್ಣಿನ ಬಾಳನ್ನು ಹಾಡು ಮಾಡು ಹಾಳು ಮಾಡುವಂಥದ್ದು ಏನಿತ್ತು? ಈ ಕೃತ್ಯದಿಂದ ನಮ್ಮ ಇಡೀ ಕುಟುಂಬ ಹಾಳಾಯಿತು ಎಂದು ಶಿವಣ್ಣಗೌಡರ್ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಈಗ ಯಾರ್ಯಾರೋ ನಮ್ಗೆ ಹಾಕಿದ್ರು ನಮ್ಗೆ ಹಾಕಿದ್ರು ಅಂತ ಟಿ ವಿ ಮಾಧ್ಯಮದಲ್ಲಿ ಭಾಳ ಸಲ ಕೇಳ್ತಾ ಇದ್ದೀರಿ. ನಾನೇ ಕೇಳ್ತಾ ಇರೋದು, ಇಷ್ಟು ದಿವಸ ಯಾಕೆ ಸುಮ್ಮನೆ ಇದ್ರಿ? ನೀವು ಬಂದಿದ್ದಾಗಿದ್ದರೆ ಪೊಲೀಸ್ಗೆ ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ? ಕಾನೂನು ಕ್ರಮ ಕೈಗೊಳ್ಳೋಕ್ಕೆ ಬೇರೆ ಬೇಕಾದಷ್ಟು ಸಾಧನಗಳು ಇದ್ವಲ್ಲ, ನಾನು ಕೇಳೋದು. ಆಮೇಲೆ ಏನೇ ಹಾಕಿದ್ರು ಕೂಡ ಈ ರೀತಿ ಚಿತ್ರಹಿಂಸೆ ಮಾಡಿ ಕೊಲೆ ಮಾಡ್ತಕ್ಕಂಥದ್ದು ಉತ್ತರವೇ? ನನ್ನ ಪ್ರಶ್ನೆ ಅವರಿಗೆ. ಯಾರು ಕೇಳ್ತಿದ್ದಾರೆ ಏನು ಹಾಕಿದ್ದಾರೆ ಹಾಕಿದ್ದಾರೆ ಅಂತ ಹಾಕಿದರೆ ಇದು ಉತ್ತರವೇ? ನೀವು ಬೇರೆ ರೀತಿಯಿಂದ ನೀವು ಪ್ರಶ್ನೆ ಮಾಡ್ಬೋದಾಗಿತ್ತಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಬೇರೆ ಇನ್ಯಾವುದೋ ರೀತಿಯಿಂದ ನೀವು ಮಾಡ್ಬೋದಾಗಿತ್ತು. ಈಗ ಒಬ್ಬೊಬ್ಬರು ಏನೇನೋ ಹೇಳ್ತಾರೆ ಅಂದರೆ ನಮ್ಮಲ್ಲಿ ಉತ್ತರ ಇಲ್ಲ, ನಮಗೇನು ಗೊತ್ತಿಲ್ಲ, ಹಾಕಿದಾನೋ ಇಲ್ಲೋ ಅಂತಲೂ ಗೊತ್ತಿಲ್ಲ. ನೀವು ಆ ಟೈಮ್ನಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕಾ ನೀವು ಈ ಥರ ಕಾನೂನನ್ನು ತಮ್ಮ ಕೈಗೆ ತಗೊಂಡು ಚಿತ್ರಹಿಂಸೆ ಮಾಡಿ ಒಂದು ಸಂಸಾರನ, ಒಂದು ಹೆಣ್ಣಿನ ಜೀವನ ಹಾಳು ಮಾಡ್ತಕ್ಕಂಥದ್ದು ಏನಿತ್ತು ನನ್ನ ಪ್ರಶ್ನೆ. ಈಗ ನೀವು ನಮ್ಮ ಮನೆತನ ಪೂರ್ತಿ ಎಲ್ಲ ಹಾಳಾಗೋಗಿದೆ ತಿಳಿತ್ರಾ? ಇದ್ದ ಮಗ ನೋಡ್ಕೊಳಕ್ಕೆ ಯಾರೂ ಇಲ್ಲ, ಆಸರೆ ಇಲ್ಲ, ವಯಸ್ಸಾದ ತಂದೆ ತಾಯಿಗಳಿದ್ವಿ, ವಯಸ್ಸಾದ ತೊಂಬತ್ತೆಂಟು ವರ್ಷದ ಅಜ್ಜಿ ಇದೆ, ಅದನ್ನು ನೋಡ್ಕೊಳೋರು ಯಾರು? ಈಗ ಆ ಹೆಣ್ಣು ಇಪ್ಪತ್ತೈದು ವರ್ಷದ ಹುಡುಗಿ, ನಿಮ್ಮಂಗೇನೆ ಆಕಿನೂ ಹುಡುಗಿ, ಇಪ್ಪತ್ತು ಸಣ್ಣ ಹುಡುಗಿ, ಆಕೆ ಜೀವನ ಹೆಂಗೆ? ಜೀವನದ ಬಗ್ಗೆ ನೀವೇನಾರು ಯೋಚನೆ ಮಾಡಿದ್ದೀರಾ? ನಾನು ಕೇಳ್ತಾ ಇರೋದು. ಅವಳ ಭವಿಷ್ಯ ಏನು ಮಾಡಬೇಕು? ಪ್ರೆಗ್ನೆಂಟ್ ಇದ್ದಾಳೆ. ಹ್ಞೂ ಇದ್ರ ಬಗ್ಗೆ ದಯಮಾಡಿ ತಾವೆಲ್ಲರೂ ಚಿತ್ರ ಏನು ನಟಿಯರಿದ್ದೀರಿ, ಅವರೆಲ್ಲ ಇದ್ದೀರಿ, ತಾವು ಕೂಡ ಈ ಕಡೆಯೂ ಕೂಡ ಒಂದು ತಾವು ಈ ಸ್ಥಾನದಲ್ಲಿದ್ದು ಯೋಚನೆ ಮಾಡಿ. ಇದು ಈ ಥರದ ನೀವು ತಾಯಿ ಸ್ಥಾನದಲ್ಲಿದ್ದು, ಹೆಂಡತಿ ಸ್ಥಾನದಲ್ಲಿದ್ದು ನೀವು ಇದನ್ನು ಮಾಡಿರಿ ಅಂತ ನಾವು ಕೇಳ್ತಾ ಇರೋದು ಅಷ್ಟೇ.
ಈಗ ಜೀವ ಹೋದ್ಮೇಲೆ ಆರೋಪ ಮಾಡೋದು, ನಿಮ್ ಮನ್ಸ್ ಜೀವ ಹೋದ್ಮೇಲೆ ಆರೋಪ ಮಾಡ್ತಿದ್ದಾರೆ, ನಿಮ್ ಮನ್ಸಿಗೆ ನೋವಾಗುತ್ತೆ.
ಹಾಂ, ಅದೇ ಜೀವ ಹೋದ ಮೇಲೆ ಅದು ಕೂಡ ಚಿತ್ರಹಿಂಸೆ ಕೊಟ್ಟು ಮಾಡಿ ಈ ಥರ ಅಮಾನುಷ ಕೃತ್ಯ ಮಾಡಿ ಅದನ್ನು ನೀವು ಅದನ್ನು ಪ್ರ.